ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ 2024ನೇ ಇಸ್ವಿಯ ಸೆಪ್ಟೆಂಬರ್ ತಿಂಗಳಿನ ರಾಶಿ ಭವಿಷ್ಯ ಮೀನರಾಶಿ. ಎಲ್ಲ ಭವಿಷ್ಯಗಳು ಕೂಡ ಫಲಗಳು ಕೂಡ ಗ್ರಹ ಗತಿಯ ಮೇಲೆ ಇರುವುದರಿಂದ ಗ್ರಹಗತಿಗಳನ್ನು ವೀಕ್ಷಿಸೋಣ. ರವಿಯು ಮೀನರಾಶಿಯಿಂದ ಕ್ರಮವಾಗಿ 6 ಮತ್ತು 7ನೆಯ ಮನೆಗಳಲ್ಲಿಯೂ, ಕುಜಗ್ರಹನು 4ನೇ ಮನೆಯಲ್ಲಿಯೂ, ಬುಧಗ್ರಹನು ಕ್ರಮವಾಗಿ 5 ಮತ್ತು 6ನೇ ಮನೆಗಳಲ್ಲಿಯೂ, ಗುರುವನು 3ನೇ ಮನೆ ವೃಷಭ ರಾಶಿಯಲ್ಲಿಯೂ, ಶುಕ್ರಗ್ರಹನು 7ನೇ ಮನೆ ಹಾಗೂ 8ನೇ ಮನೆಗಳಲ್ಲಿಯೂ, ಶನಿಯು 12ನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ ಕುಂಭರಾಶಿಯಲ್ಲಿಯೂ, ರಾಹುವು ಜನ್ಮ ಕ್ಷೇತ್ರ ಮೀನರಾಶಿಯಲ್ಲಿಯೂ, ಕೇತುವು ಜನ್ಮರಾಶಿಯಿಂದ ಸಪ್ತಮ ಭಾವ ಕನ್ಯಾ ರಾಶಿಯಲ್ಲಿಯೂ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಶುಭ ಅಶುಭಗಳ ಮಿಶ್ರವಾಗಿರ್ತಕ್ಕಂತಹ ಫಲಗಳನ್ನು ಕೊಡತಕ್ಕಂಥವರಾಗುತ್ತಾರೆ. ರವಿಯು 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಹಿಂದೆ ಇರತಕ್ಕಂತಹ ರೋಗಗಳನ್ನು ಉಪಶಮನವನ್ನು ಮಾಡಿ ಸ್ವಲ್ಪ ಮಟ್ಟಿಗೆ ಆರೋಗ್ಯವನ್ನು ಕೊಡ್ತಾನೆ. ಶತ್ರುಗಳ ನಾಶವನ್ನು ಕೂಡ ಮಾಡ್ತಾನೆ. ಆದರೆ ನಿಮ್ಮ ತೀಕ್ಷ್ಣ ಸ್ವಭಾವವನ್ನು ನೀವು ಕಮ್ಮಿ ಮಾಡಿಕೊಳ್ಳಬೇಕು. ಹಾಗಿದ್ದ ಪಕ್ಷದಲ್ಲಿ ದುಃಖವೂ ಕೂಡ ನಾಶವಾಗಿ ಸುಖಪ್ರಾಪ್ತಿಯಾಗುತ್ತದೆ. ಇದು ಪೂರ್ವಾರ್ಧದ್ದು. ಇನ್ನು ಉತ್ತರಾರ್ಧದಲ್ಲಿ ಅದೇ ರವಿಯು 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪ್ರಯಾಣ ಆಯಾಸದಿಂದ ಸ್ವಲ್ಪ ಮಟ್ಟಿಗೆ ಉದರ ಸಂಬಂಧಿ ವ್ಯಾಧಿಗಳನ್ನು, ಅಂದರೆ ಆಹಾರ ನೀರುಗಳ ವ್ಯತ್ಯಯದಿಂದ ಜ್ವರಗಳನ್ನು ಕೂಡ ಸೂಚಿಸುತ್ತಾನೆ. ಹಾಗಾಗಿ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸಿ, ಮಕ್ಕಳ ಆರೋಗ್ಯ ಬಗ್ಗೆಯೂ ಕೂಡ ಕಾಳಜಿ ವಹಿಸಿ, ತಂದೆ ತಾಯಿಯವರ ಆರೋಗ್ಯ ಬಗ್ಗೆಯೂ ಕೂಡ ಕಾಳಜಿ ವಹಿಸಿ. 4ನೇ ಮನೆಯಲ್ಲಿರ್ತಕ್ಕಂತಹ ಕುಜಗ್ರಹನು ವಾತಾವರಣದ ವ್ಯತ್ಯಯದಿಂದ ಜ್ವರ, ರಕ್ತ ಸಂಬಂಧಿ ಕಾಯಿಲೆಗಳನ್ನು ಸೂಚಿಸುತ್ತಾನೆ. ಹಾಗಾಗಿ ಅದಕ್ಕೆ ಸಂಬಂಧಿಸತಕ್ಕಂತಹ ವೈದ್ಯರಲ್ಲಿ ಸಲಹೆ ಪಡೆದುಕೊಳ್ಳುವುದು ಬಹಳ ಉತ್ತಮ. ಸ್ತ್ರೀಯರಿಗೆ ಮುಟ್ಟಿನ ಸಂಬಂಧಿಯಾಗಿರ್ತಕ್ಕಂತಹ ರೋಗ ರುಜಿನಗಳನ್ನು ಹಾಗೂ ಹಾರ್ಮೋನು ವ್ಯತ್ಯಾಸದಿಂದ ಸಂತಾನಹೀನತೆಯನ್ನು ಕೂಡ ತಿಳಿಸುತ್ತಾನೆ. ಹಾಗಾಗಿ ಅದರ ಬಗ್ಗೆ ಕಾಳಜಿಯನ್ನು ವಹಿಸಿ. ವಿವಾಹ ವಿಳಂಬವೂ ಕೂಡ ಆಗುತ್ತದೆ. ಬುಧನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿ ವೃತ್ತಿಯಲ್ಲಿರುವವರಿಗೆ ವಿದ್ಯೆಯಲ್ಲಿ ಪ್ರಗತಿ, ಮೀನರಾಶಿಯವರಿಗೆ ಮಕ್ಕಳಿಂದ ಸುಖ ಮತ್ತು ನೆಮ್ಮದಿಯೂ ಕೂಡ ಸಿಗುತ್ತದೆ. ಬುಧಗ್ರಹನು 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ವಲ್ಪ ಮಟ್ಟಿಗೆ ಪತ್ನಿಯೊಂದಿಗೆ ಜಗಳವನ್ನು ಕೂಡ ಸೂಚನೆಯನ್ನು ಮಾಡುತ್ತಾನೆ. ಕೆಲಸದ ಒತ್ತಡವನ್ನು ಸೂಚನೆಯನ್ನು ಮಾಡುತ್ತಾನೆ. ವಿದ್ಯಾಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಒತ್ತಡವನ್ನು ಕೂಡ ಸೂಚನೆಯನ್ನು ಮಾಡುತ್ತಾನೆ. ಮಾನಸಿಕ ಅಚಂಚಲತೆಯನ್ನು ಕೂಡ ತೋರಿಸಿಕೊಡುತ್ತಾನೆ. ಹಾಗಾಗಿ ವಿದ್ಯೆಯಲ್ಲಿ ಹಿನ್ನಡೆ ಆಗುವ ಸಂಭವತೆ ಇದೆ. ಗುರುವು 3ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ಥಾನ ನಷ್ಟ, ಕಾರ್ಯಗಳ ವಿಘ್ನಗಳನ್ನು ಮಾಡಿ ತೋರಿಸಿಕೊಡ್ತಾನೆ. ಗುರುವಿನ ಅನುಗ್ರಹ ಸಿದ್ಧಿಗೋಸ್ಕರವಾಗಿ ದೇವತಾ ಆರಾಧನೆಯನ್ನು ಮಾಡುವಂಥದ್ದು, ಧರ್ಮ ಕಾರ್ಯಗಳನ್ನು ಮಾಡುವಂಥದ್ದು, ಗುರು ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಳುವಂಥದ್ದು ಮಾಡಿದ್ದೇ ಆದರೆ ಉತ್ತಮವಾಗಿರ್ತಕ್ಕಂತಹ ಫಲಗಳನ್ನು ಹೊಂದಬಹುದು. ಶುಕ್ರಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಗುಹ್ಯ ಅತಿಗುಹ್ಯವಾಗಿರ್ತಕ್ಕಂತಹ ಗುಹ್ಯ ಸಂಬಂಧಿ ರೋಗಗಳನ್ನು ಉಲ್ಬಣಗೊಳಿಸುತ್ತಾನೆ. ಸ್ತ್ರೀಯರಿಂದ ಹಾನಿ, ಸ್ತ್ರೀಯರಿಂದ ಕಲಹ, ಸ್ತ್ರೀ ಸಂಬಂಧಿ ಕಾನೂನು ಸಂಬಂಧಿಯಾಗಿರ್ತಕ್ಕಂತಹ ಕಾರ್ಯ ಚಟುವಟಿಕೆಗಳಿಗೆ ಪ್ರಯಾಣವನ್ನು ಬೆಳೆಸಬೇಕಾಗುತ್ತೆ. ಅದೇ ಶುಕ್ರಗ್ರಹನು ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಆಭರಣ ನಷ್ಟಗಳನ್ನು, ಶಾಂತಿಯ ನಷ್ಟವನ್ನು, ಸುಖ ಶಾಂತಿ ನಷ್ಟವನ್ನು, ಅದೇ ರೀತಿಯಾಗಿ ಧನವ್ಯಯಗಳನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಮೀನರಾಶಿಯವರು ಯಾರು ಆಭರಣ ಅಥವಾ ಅಲಂಕಾರಿಕ ವಸ್ತುಗಳ ವ್ಯಾಪಾರವನ್ನು ಮಾಡ್ತೀರೋ ಅವರು ಬಹಳ ಕಾಳಜಿ ವಹಿಸಬೇಕು. ಕಾಳಜಿ ತಪ್ಪಿದ್ದೇ ಆದರೆ ಕಷ್ಟ ನಷ್ಟಗಳು ಕಟ್ಟಿಟ್ಟ ಬುತ್ತಿಯಾಗಿರುತ್ತದೆ. ಶನಿಗ್ರಹನು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಅನೇಕ ಥರದ ದುಃಖಗಳನ್ನು, ಅದೇ ರೀತಿಯಾಗಿ ಏಳುವರೆಯ ಶನಿಯ ಬಾಧೆಯನ್ನು ಕೂಡ ತೋರಿಸಿಕೊಡ್ತಾನೆ. ಸಾಲ ಬಾಧೆ, ವ್ಯಾಪಾರ ವ್ಯವಹಾರಗಳಲ್ಲಿ ಕಷ್ಟ, ಅದರಿಂದ ಸಾಲ ಮಾಡತಕ್ಕಂತಹ ಯೋಗವನ್ನು ಕೂಡ ತೋರಿಸಿಕೊಡ್ತಾನೆ. ಕೋರ್ಟು ವ್ಯವಹಾರಗಳಲ್ಲಿಯೂ ಕೂಡ ಅಪಜಯಗಳನ್ನು ತೋರಿಸಿಕೊಡ್ತಾನೆ. ರಾಹುಗ್ರಹನು ಜನ್ಮಸ್ಥಾನ ಮೀನರಾಶಿಯಲ್ಲಿಯೇ ಸಂಚಾರವನ್ನು ಮಾಡುತ್ತಾ ಮಾನಸಿಕ ಅಶಾಂತಿಗೆ ಕಾರಣನಾಗುತ್ತಾನೆ. ಜಯ ಅಪಜಯಗಳಾಗದಕ್ಕೆ ಕಾರಣನಾಗ್ತಾನೆ. ಸಂತಾನಹೀನತೆಗೂ ಕೂಡ ಕಾರಣನಾಗ್ತಾನೆ. ಸಂತಾನಗೋಸ್ಕರವಾಗಿ ಸರ್ಪಶಾಂತಿಗಳನ್ನು ಮಾಡುವುದು ಬಹಳ ಉತ್ತಮ. ಕೇತುವು ಏಳನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ದಾಂಪತ್ಯ ವಿರಸನವನ್ನು ತೋರಿಸಿಕೊಡ್ತಾನೆ. ಸಾಹಸ ಕ್ರೀಡೆಯಲ್ಲಿರುವವರಿಗೆ ಜಯಪ್ರಾಪ್ತಿಯನ್ನು ತೋರಿಸಿಕೊಡ್ತಾನೆ. ಹಾಗೆಯೂ ಮೀನರಾಶಿಯವರಿಗೆ ವಿವಾಹ ವಿಳಂಬವನ್ನು ಕೂಡ ಕೇತುಗ್ರಹನು ಸೂಚಿಸುತ್ತಾನೆ. ಮೀನರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಉತ್ತಮ ದಿನಾಂಕಗಳನ್ನು ವೀಕ್ಷಿಸೋಣ. 10, 20, 22 ಹಾಗೂ 26ನೆಯ ತಾರೀಕುಗಳು ಉತ್ತಮ ಫಲಪ್ರದಗಳು. ಹಾಗೂ ಮೀನರಾಶಿಯವರಿಗೆ ಉತ್ತಮ ಫಲಗಳನ್ನು ಬಣ್ಣಗಳು ಪಚ್ಚೆ, ಬಿಳಿ ಹಾಗೂ ಗಿಳಿಪಚ್ಚೆ. ಮೀನರಾಶಿಯವರಿಗೆ ಏಳುವರೆ ಶನಿ ಕಾಟದಲ್ಲಿ ಬರತಕ್ಕಂತಹ ಸ್ವಲ್ಪ ಮಟ್ಟಿಗೆ ಅಶಾಂತಿ, ದುಃಖ, ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ದೇವತಾ ಅನುಗ್ರಹದಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.